Hi hello welcome to Javagal Saviruchi Bhagya's kitchen. ಇವತ್ತು ನಾನು ಮಲ್ಲಿಗೆ ತಟ್ಟೆ ಇಡ್ಲಿ ಜೊತೆ ಬಂದಿದ್ದೀನಿ. ಪರ್ಫೆಕ್ಟ್ ಮೆಜರ್ಮೆಂಟ್ ಅಲ್ಲಿ ತಟ್ಟೆ ಇಡ್ಲಿನ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಇದಕ್ಕೆ ಮೂರು ಕಪ್ಪಷ್ಟು ಇಡ್ಲಿ ಅಕ್ಕಿನ ತಗೊಂಡಿದ್ದೀನಿ. ಮೂರು ಕಪ್ ಇಡ್ಲಿ ಅಕ್ಕಿನ ಹಾಕೊಳ್ತಾ ಇದ್ದೀವಿ. ಸೋನಾ ಮಸೂರಿ ಆದ್ರೂ ತೊಂದರೆ ಇಲ್ಲ, ಅಥವಾ ಇದು ಅರ್ಧ ಅದು ಅರ್ಧ ಕೂಡ ಹಾಕೊಳ್ಬೋದು. ಮೂರ್ ಕಪ್ ಇಡ್ಲಿ ಅಕ್ಕಿಗೆ ಒಂದ್ ಕಪ್ ಅಷ್ಟು ಉದ್ದಿನಬೇಳೆ ಹಾಕೊಳ್ತಿದೆ. ಹಾಗೆ ಒಂದ್ ಸ್ಪೂನ್ ಅಷ್ಟು ಮೆಂತ್ಯ. ಉದ್ದಿನಬೇಳೆ ಮತ್ತೆ ಅಕ್ಕಿನ ಎರಡನ್ನೂ ಒಂದ್ ಎರಡು ಮೂರ್ ಸಲ ಚೆನ್ನಾಗಿ ನೀರ್ ಹಾಕಿ ತೊಳ್ಕೊಬೇಕಾಗತ್ತೆ. ಚೆನ್ನಾಗಿ ತೊಳ್ಕೊಂಡು ಅಕ್ಕಿ ಕಾಣೋ ತರ ನೀರ್ ಬಿಡ್ಬೇಕಾಗತ್ತೆ. ಈ ತರ ಮಾಡೋದ್ರಿಂದ ಇಡ್ಲಿ ತುಂಬಾನೇ ಬೆಳ್ಳಗ್ ಬರತ್ತೆ. ಈಗ ಇದನ್ನ ನಾಲ್ಕರಿಂದ ಐದ್ ಅವರ್ ನೆನೆಯಕ್ ಬಿಡೋಣ. ನಾವು ರುಬ್ಕೊಡೋದಕ್ಕೆ ಇನ್ನೊಂದ್ ಅರ್ಧ ಗಂಟೆ ಇದೆ ಅನ್ಬೇಕಾದ್ರೆ ಅರ್ಧ ಕಪ್ ಅಷ್ಟು ಅವಲಕ್ಕಿನ ಕೂಡ ತೊಳೆದು ನೆನ್ಸಿಡ್ತಾ ಇದೀವಿ. ಈಗ ಇದು ಚೆನ್ನಾಗಿ ನೆಂದಿದೆ. ನಾನು ಮಧ್ಯಾಹ್ನ ನೆನೆ ಹಾಕಿ ರಾತ್ರಿ ಇದನ್ನ ಗ್ರೈಂಡ್ ಮಾಡಿ ಇಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರ್ ಬೆರೆಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಬೇಕಾದ್ರೆ ಸ್ವಲ್ಪ ಅಂದ್ರೆ ಚಿರೋಟಿ ರವೆಯಷ್ಟು ತರಿ ಇದ್ರೂ ನಡೆಯತ್ತೆ. ಉದ್ದಿನ ಬೇಳೆ ಮಾತ್ರ ತುಂಬಾನೇ ಸಾಫ್ಟ್ ಆಗಿ ಗ್ರೈಂಡ್ ಆಗ್ಬೇಕು. ನೋಡಿ ಎಷ್ಟು ಸಾಫ್ಟ್ ಆಗಿ ಗ್ರೈಂಡ್ ಆಗಿದೆ. ಉದ್ದಿನ ಬೇಳೆನ ಯಾವಾಗ್ಲೂ ಎರಡು ಪೋರ್ಷನ್ ಆಗಿ ಗ್ರೈಂಡ್ ಮಾಡ್ಕೋಬೇಕು, ಅವಾಗ ಉದುಕ್ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನೆನ್ಸ್ಕೊಂಡಿದ್ವಲ್ಲ, ನೆಂದಿದೆ ಅವಲಕ್ಕಿ, ಅರ್ಧ ಕಪ್ ಅವಲಕ್ಕಿ, ಅದನ್ನ ಕೂಡ ಬೆರೆಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದೀವಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಹಿಟ್ಟು. ಇಷ್ಟು ಸಾಫ್ಟ್ ಆಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಿದ್ದೆಲ್ಲ ಆದ್ಮೇಲೆ ಸ್ವಲ್ಪ ಜಾರ್ ತೊಳೆದಿದ್ ನೀರ್ನು ಸ್ವಲ್ಪ ಸೇರ್ಸೋಣ, ಯಾಕೆಂದ್ರೆ ನಾವು ಇಡ್ಲಿಗೆ ಹಾಕಿರೋದ್ರಿಂದ ಹಿಟ್ಟು ಯಾವಾಗ್ಲೂ ಗಟ್ಟಿಯಾಗೇ ಇರ್ಬೇಕು. ಈಗ ಇದನ್ನ ಸೌಟಲ್ಲಿ ಕೂಡಿಸ್ದಿರಾ ಕೈಯಲ್ಲೇನೆ ಚೆನ್ನಾಗಿ ಕೂಡಿಸ್ಬೇಕಾಗತ್ತೆ. ಕೈಯಲ್ಲೇ ಕೂಡ್ಸೋದ್ರಿಂದ ತುಂಬಾ ಬೇಗ ಹುಳಿ ಬರತ್ತೆ. ಇದು ನೀಟಾಗಿ ಒಂದ್ಸತಿ ಕೂಡಿಸ್ಕೊಳ್ಳೋಣ. ಕೂಡಿಸ್ಕೊಂಡು ಓವರ್ ನೈಟ್ ಇದು ಉದುಗ್ ಬರೋದಕ್ಕೆ ಇಟ್ಬಿಡೋಣ. ಒಂದ್ ತಟ್ಟೆ ಮುಚ್ಚಿಡೋಣ ಇದಕ್ಕೀಗ. ನೋಡಿ ಬೆಳಿಗ್ಗೆ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ. ಈಗ ಇದನ್ನ ನೀಟಾಗಿ ಕೂಡಿಸ್ಕೊಂಡು ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕ್ತಾ ಇದೀವಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಹಾಕೊಳ್ತಾ ಇದೀವಿ.
ಈಗ ಇದನ್ನ ನೀಟಾಗಿ ಕೂಡಿಸ್ಕೊಳ್ಳೋಣ. ಇವಾಗ ಇಡ್ಲಿ ಪಾತ್ರೆನ ಮೊದ್ಲಿಗೆ ಸ್ವಲ್ಪ ನೀರ್ ಹಾಕಿ ಬಿಸಿಗೆ ಇಟ್ಟಿರೋಣ. ಈಗ ತಟ್ಟೆಗಳಿಗೆಲ್ಲ ಎಣ್ಣೆ ಹಚ್ಕೊಳ್ತಾ ಇದೀವಿ. ನಾನು ನಾಲ್ಕು ಪ್ಲೇಟ್ ಇರೋಂಥ ಇಡ್ಲಿ ಸ್ಟ್ಯಾಂಡ್ನ ತಗೊಂಡಿದ್ದೀನಿ. ಎಲ್ಲದಕ್ಕೂ ಸುತ್ತ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಚೋದ್ರಿಂದ ಅಂಟೋದಿಲ್ಲ, ಕ್ಲೀನಾಗಿ ಬರತ್ತೆ. ಈಗ ಇದಕ್ಕೆ ಒಂದೂವರೆ ಸೌಟಷ್ಟು ಇಡ್ಲಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಸಣ್ಣ ಸೌಟ್ ಆಯ್ತು ಅಂತಂದ್ರೆ ಎರಡು ಸೌಟೆ ಹಾಕಿ ಇದು ನೀಟಾಗಿ ಹರಡ್ಕೊಳ್ಳುತ್ತೆ. ಒಂದ್ರ ಮೇಲೊಂದು ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಇದನ್ನ ನಾವು ಅರ್ಧ ಗಂಟೆ ಸುಮಾರು ಮೂವತ್ತರಿಂದ ಮೂವತ್ತೈದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಮಾಮೂಲಿ ಗುಂಡಿಡ್ಲಿ ಆದ್ರೆ ಇಪ್ಪತ್ತು ನಿಮಿಷಕ್ಕೆಲ್ಲ ಆಗೋಗತ್ತೆ. ಈ ತಟ್ಟೆ ಇಡ್ಲಿ ಆಗಿರೋದ್ರಿಂದ ಹಿಟ್ಟು ಜಾಸ್ತಿ ಇರುತ್ತೆ, ಹಾಗಾಗಿ ಬೇಯೋದು ಸ್ವಲ್ಪ ನಿಧಾನ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಕೈಗೆ ಅಂಟ್ತಾ ಇಲ್ಲ ಹಿಟ್ಟು. ಈಗ ಇದನ್ನ ಒಂದ್ ಐದ್ ನಿಮಿಷ ತೆಗ್ದ್ಬಿಟ್ಟು ಪಕ್ಕಕ್ಕೆ ಇಟ್ಬಿಡೋಣ. ಸ್ವಲ್ಪ ಬಿಸಿ ಎಲ್ಲ ಆರಿದೆ ಅಂದ್ಮೇಲೆ ಇದನ್ನ ಒಂದ್ ಸುತ್ತದಿಂದ ನೀಟಾಗಿ ತೆಕ್ಕೊಂಡ್ ಬರೋಣ.
ಮುದ್ದಿನ ಹುಡುಗಿ ಚಂದ, ಮೌನದ
ನೋಡಿ ಇಡ್ಲಿ ಎಷ್ಟು ಹಗುರವಾಗಿದೆ, ಎಷ್ಟು ಸ್ಮೂತ್ ಆಗಿದೆ, ತುಂಬಾನೇ ಸಾಫ್ಟ್ ಆಗಿ ಬಂದಿದೆ ಇಡ್ಲಿ. ತಿನ್ನೋದಕ್ಕೂ ತುಂಬಾನೇ ಹಗುರವಾಗಿರತ್ತೆ. ಬಿಸಿ ಇಡ್ಲಿ ಜೊತೆಗೆ ತುಪ್ಪ ಹಾಕೊಂಡು ನೀರ್ ಚಟ್ನಿ ಜೊತೆ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರತ್ತೆ. ನಾನು ಇದನ್ನ ನೀರ್ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನಮ್ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಬರ್ತೀನಿ. Thank you.